ಸ್ನೇಹಿತರೆ, ತುಳಸಿ ವಿವಾಹದ ಮಂಟಪವನ್ನು ಯಾವತ್ತು ಇಳಿಸ್ಬೇಕು ಅಂದರೆ, ತುಳಸಿ ಏನೊತ್ತು ತುಳಸಿ ವಿವಾಹ ಮಾಡಿಲ್ಲ, ವಿಸರ್ಜನಾ ಕ್ರಮ ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಈಗ ಪೂರ್ಣವಾಗಿ ಇದರ ಬಗ್ಗೆ ತಿಳಿಸ್ಕೊಡ್ತೇನಂತ. ಅದೇ ಸಮಯದಲ್ಲಿ ಅದೇ ರೀತಿಯಾಗಿ ವಿಸರ್ಜನಾ ಕ್ರಮ ಅನುಸರಿಸ್ರಿ. ಯಾಕಂದರೆ ಮೊನ್ನೆ ಬಹಳಷ್ಟು ಮಂದಿ ಕುಬೇರ್ ಲಕ್ಷ್ಮಿ ಪೂಜೆಯನ್ನು ತುಂಬಿದ ಪಾಡ್ಯ ದಿವಸ ಇಳಿಸಿ ಬಹಳಷ್ಟು ನೋವನ್ನು ಪಟ್ಕೊಂಡ್ರಿ. ಅದಕ್ಕಾಗಿ ಇದು ತುಳಸಿ ವಿವಾಹ, ಇದನ್ನು ಕೂಡ ನಾನು ನಿಮಗೆ ವಿಸರ್ಜನಾ ಕ್ರಮವನ್ನು ಯಾವ ಸಮಯದಲ್ಲಿ ಯಾವ ದಿನ ಮಾಡಬೇಕು, ಇದಕ್ಕೂ ಒಂದು ಕ್ರಮ ಅದ, ಅದನ್ನು ಹೇಳ್ಕೊಡ್ತೀನಿ. ಸರಿಯಾದ ಕ್ರಮದಲ್ಲಿ ಮಾಡಿರಿ, ತಪ್ಪು ತಪ್ಪಾಗಿ ಮಾಡಬೇಡ್ರಿ, ಅವು ಕೂಡ ನಮಗೆ ದೋಷಗಳನ್ನ ಕೊಡ್ತದೆ. ಈಗ ತುಳಸಿ ವಿವಾಹದ ವಿಸರ್ಜನಾ ಕ್ರಮ ಯಾವ ರೀತಿ ಯಾವ ದಿನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ, ಸಮಯ ಕೂಡ ಹೇಳ್ತೀನಿ. ಮೊದಲೇದಾಗಿ ತುಳಸಿ ವಿವಾಹ ಮಾಡಿದ ಮೇಲೆ ಹುಣ್ಣಿಮೆವರೆಗೂ ವಿಸರ್ಜನೆಯನ್ನು ಮಾಡಬಾರ್ದು, ಮದುಮಕ್ಕಳನ್ನು ಅಗಲಿಸ್ಬಾರ್ದು ಅಂಥೇಳಿ. ಯಾಕಂದರೆ ಕೆಲವೊಬ್ರು ಏನು ಮಾಡ್ತೀರಿ, ಕೃಷ್ಣನ ಎತ್ತಿ ತಂದು ಒಳಗಿಟ್ಕೊಂಡ್ಬಿಡ್ತೀರಿ. ತುಳಸಿ ಅಂಗಳದಲ್ಲಿ ತುಳಸಿ ಪೂಜೆಯನ್ನು ಮಾಡಿ ಅದರೊಳಗೆ ಕೃಷ್ಣನ ಇಟ್ಟು ಪೂಜೆ ಮಾಡಿರ್ತೀರಿ, ಆಮೇಲೆ ಪೂಜಾ ವಿಸರ್ಜನೆ ಸಮಯದೊಳಗೆ ಕೃಷ್ಣನ ತಂದು ಒಳಗಿಟ್ಕೋತೀರಿ. ಅದಕ್ಕಾಗಿ ಹುಣ್ಣಿಮೆಯವರೆಗೂ ತುಳಸಿ ವಿಸರ್ಜನೆಯನ್ನು ಮಾಡಬಾರ್ದು, ತುಳಸಿ ಪೂಜಾ ವಿಸರ್ಜನೆ ಮಾಡಬಾರ್ದು, ಮದುಮಕ್ಕಳನ್ನು ಅಗಲಿಸ್ಬಾರ್ದು ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಿದ್ರು. ಅಲ್ಲಿಯೇ ನೀವೇನು ಮಾಡಬೇಕು ಅಂದರೆ, ನಿತ್ಯ ಸ್ವಲ್ಪ ನೀರು ಹಾಕಿ ಅದೇ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹೆಸಿ ಹಾಲು ಸಕ್ಕರೆ ದಿನ ನೈವೇದ್ಯ ತೋರಿಸಿದ್ರೆ ಸಾಕು. ನಿತ್ಯ ನೀವೇನು ಈ ಈ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಏನಿರೋದಿಲ್ಲ. ಇವತ್ತು ವಿಶೇಷ ಪೂಜೆ ಇರ್ತದೆ, ನಾಳೆಯಿಂದ ಹುಣ್ಣಿಮೆವರೆಗೂ ನೀವು ಪೂಜೆಯನ್ನು ಮಾಡಬೇಕು. ಆದರೆ ಈ ಸಲ ಹುಣ್ಣಿಮೆಯ ದಿವಸ ನಮಗೆ ವಿಸರ್ಜನೆ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ನಾವು ಸಾಯಂಕಾಲ ಹುಣ್ಣಿಮೆ ಸಾಯಂಕಾಲ ಸಮಯದಲ್ಲಿ ಕೆಲವು ಸಲ ಮಾಡ್ತಿದ್ವಿ, ಆದರೆ ಹುಣ್ಣಿಮೆ ದಿವಸ ಈ ಸಲ ಶುಕ್ರವಾರ ಬಂದದ, ತುಂಬಿದ ಹುಣ್ಣಿಮೆ ಅಂತ ಹೇಳ್ತೀವಿ. ಆ ದಿನ ವಿಶೇಷವಾಗಿ ನಮ್ಗೆ ಹುಣ್ಣಿಮೆ ದಿವಸ ದೇವ ದೀಪಾವಳಿ ಅಂಥೇಳಿ ಒಂದು ಲಕ್ಷ ದೀಪಗಳನ್ನು ಹಚ್ಚಬೇಕು ಅಂತ ಶಾಸ್ತ್ರ ಹೇಳ್ತದ. ಅಷ್ಟೆಲ್ಲ ನಮ್ಮ ಕಡೆ ಆಗದೇ ಇದ್ದರೂ ನೂರ ಎಂಟು ಹಚ್ಚಬೇಕು, ನಲವತ್ತೆಂಟು ಹಚ್ಚಬೇಕು, ಈ ರೀತಿಯಾಗಿ ಅವತ್ತು ದೇವ ದೀಪಾವಳಿ. ಅದಕ್ಕಾಗಿ ಆ ದಿನ ಕೂಡ ನಮಗೆ ಈ ಸಲ ಅದರಲ್ಲಿ ಶುಕ್ರವಾರ ಬಂದಿರೋದ್ರಿಂದ ಹುಣ್ಣಿಮೆ ಸಾಯಂಕಾಲ ವಿಸರ್ಜನೆ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಶನಿವಾರ ದಿವಸ ಶನಿವಾರ ದಿವಸ ನಮಗೆ ಪ್ರತಿಪದ ಬೆಳಗಾವ್ ಮುಂಜಾನೆ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರತಿಪದ ಕಾಲು ಹಾಕ್ಲಿಕತ್ತದ. ಆ ದಿನ ಇಡೀ ದಿವಸ ನಮಗೆ ಪ್ರತಿಪದ ಅದ. ಆ ದಿನ ಸಮಯವನ್ನು ಕೊಡ್ತೀನಿ, ಆ ಸಮಯದಲ್ಲಿ ನೀವು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂಥೇಳಿ. ಆ ರೀತಿಯಲ್ಲಿ ವಿಸರ್ಜನಾ ಕ್ರಮವನ್ನು ಮಾಡಬಹುದು. ಅಲ್ಲಿವರೆಗೂ ನೀವು ಅರಿಶಿನ ಕುಂಕುಮ ಒಂದು ಲೋಟ ನೀರು ಹಾಕಿದರೆ ಸಾಕು. ತುಳಸಿಗೆ ಹೆಚ್ಚು ನೀರು ಹಾಕಬಾರ್ದು. ಒಂದು ಲೋಟ ನೀರು ಹಾಕಿ ಅರಿಶಿನ ಕುಂಕುಮ ಅಕ್ಷತೆ ಇರಿಸಿ ಸಕ್ಕರೆ ಅಥವಾ ಏನಾದರೂ ಒಂದು ನೈವೇದ್ಯವನ್ನು ತೋರಿಸ್ಬೋದು ಸ್ನಾನ ಆದ ತಕ್ಷಣ. ಮತ್ತೆ ಸಾಯಂಕಾಲ ಯಥಾ ವಿಧಿ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಯಥಾವಿಧಿಯಾಗಿ ಯಾವ ರೀತಿ ಕಾರ್ತಿಕ ದೀಪಗಳನ್ನು ಹಚ್ತೀರಿ ಆ ರೀತಿ ನಿತ್ಯ ಕಾರ್ತಿಕ ದೀಪಗಳನ್ನು ಹಚ್ತಿರ್ಬೇಕು. ಮತ್ತೇನು ವಿಶೇಷ ಪೂಜೆಗಳು ಇರುವುದಿಲ್ಲ. ಯಾಕಂದರೆ ನಾ ಇಷ್ಟು ಹೇಳ್ಕೊಟ್ಟ ಮೇಲೂ ನೀವು ಕಮೆಂಟ್ಸ್ ಹಾಕಿ ಕೇಳ್ತಿರ್ತೀರಿ, ಅದಕ್ಕಾಗಿ. ಇನ್ನು ಅಕಸ್ಮಾತಾಗಿ ನೀವು ಮುಟ್ಟಾದರೆ ಮನೆಯಲ್ಲಿ ಯಾರಿದ್ದವರು ಮಾಡ್ಬೋದು, ಆ ಯಜಮಾನ್ರು ಮಾಡ್ಬೋದು, ಅಥವಾ ಮಕ್ಕಳು ದೊಡ್ಡವರಿದ್ದರೆ ಅವ್ರ ಕಡೆಯಿಂದ ವಿಸರ್ಜನೆಯನ್ನು ಮಾಡಿಸ್ಬಹುದು. ಹುಣ್ಣಿಮೆ ದಿವಸ ಮಾಡೋರು ಕೂಡ ಮಾರನೇ ದಿವಸ ಶನಿವಾರ ದಿವಸ ನಾ ಈಗ ಸಮಯವನ್ನು ಕೊಡ್ತೀನಿ, ಆ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಇನ್ನು ನೀವು ಬಂಗಾರದ ಆಭರಣಗಳನ್ನು ಏನಾದರೂ ಹಾಕಿದರೆ ಅದನ್ನು ತಕ್ಕೋಬೋದು ಆಭರಣಗಳನ್ನು. ಯಾಕಂದರೆ ಹೊರಗಡೆ ಅಂಗಳದಲ್ಲಿ ಮಾಡಿ ನೀವು ಆಭರಣವನ್ನು ಹಾಕಿದರೆ ಅಂಗಳದಲ್ಲಿನ ಆಭರಣವನ್ನು ತಕ್ಕೊಂಡು ಒಳಗೆ ಇಟ್ಕೊಳ್ಬೋದು. ಕೃಷ್ಣನ ಮತ್ತು ತುಳಸಿನ ಅಗಲಿಸ್ಲಿಕ್ಕೆ ಹೋಗಬೇಡ್ರಿ. ಶನಿವಾರ ಸಾಯಂಕಾಲ ಸಮಯವನ್ನು ಕೊಡ್ತೀನಿ, ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಇದು ನಮಗೆ ಮೇಷಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಅದಕ್ಕೆ ಮಂಗಳ ಅಧಿಪತಿ ಇರುವಂಥ ಮೇಷಲಗ್ನದಲ್ಲಿ ನೀವು ವಿಸರ್ಜನೆಯನ್ನು ಮಾಡಬೇಕು. ಅಕಸ್ಮಾತ್ ನಿಮಗೆ ಆ ಸಮಯದಲ್ಲಿ ಆಗಲೇ ಇಲ್ಲ ಅಂತಂದರೆ ಎರಡು ತಾಸು ಬಿಟ್ಟು ಬಿಡಬೇಕು. ಎರಡು ತಾಸು ಬಿಟ್ಟು ಏಳು ಗಂಟೆ ಐವತ್ತೆಂಟು ನಿಮಿಷದಿಂದ ನಂತರ ರಾತ್ರಿ ಹತ್ತು ಗಂಟೆವರೆಗೆ ಮಿಥುನ್ ಲಗ್ನದಲ್ಲಿ ಚಲೋ ಅದ. ಯಾಕಂದರೆ ಮಧ್ಯದಲ್ಲಿ ಏನಾಗ್ತದೆ ಅಂದ್ರೆ ಪಂಚಕಗಳು ಬರ್ತದೆ. ಆ ಸಮಯದಲ್ಲಿ ನಾನೇನು ಎರಡು ತಾಸು ಬಿಡ್ರಿ ಅಂತ ಹೇಳಿದೆಲ್ಲ, ಆ ಸಮಯದಲ್ಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಪಂಚಕ ಇದ್ದಾಗ ಮಾಡಿದಂಥ ಕೆಲಸಗಳು ನಮಗೆ ತೊಂದರೆಯನ್ನು ತಂದು ಕೊಡ್ತಾವ. ಅದಕ್ಕಾಗಿ ಮೊದಲೇ ಸಮಯ ಕೊಟ್ಟೇನಲ್ಲ, ಅದು ಅಷ್ಟರೊಳಗೆ ಮಾಡಲಿಕ್ಕಾದರೆ ಮಾಡಿರಿ. ಅಕಸ್ಮಾತ್ ಆಗದೇ ಇದ್ದರೆ ಆ ಸಮಯದಲ್ಲಿ ಮತ್ತೆ ಮತ್ತೆ ಎರಡು ತಾಸು ಬಿಟ್ಟು ನಾನೀಗ ಇನ್ನೊಂದು ಮುಹೂರ್ತ ಕೊಟ್ಟೇನಲ್ಲ, ಆ ಸಮಯದಲ್ಲಿ ಮಿಥುನ ಲಗ್ನದಲ್ಲಿ ಮಾಡಿರಿ. ಇನ್ನು ನಾವು ಪೂಜೆ ನಮಗೆ ಎಷ್ಟು ಮುಖ್ಯವೋ ಅಷ್ಟೇ ವಿಸರ್ಜನಾ ಕ್ರಮ ಕೂಡ ಮುಖ್ಯ ಇರ್ತದೆ. ನಾವು ಮಾಡುವಂಥ ಮೊದಲಿನಿಂದ ಹಿಡಿದು ಕೊನೆವರೆಗೂ ಸರಿಯಾದ ಪೂಜಾ ಪುನಸ್ಕಾರಗಳು ನಡೆದಾಗ ಅದರದ್ದು ಫಲಗಳೇ ಬೇರೆ ಇರ್ತದೆ. ಅದಕ್ಕಾಗಿ ಪೂಜೆಯ ಸಂಕಲ್ಪ ಎಷ್ಟು ಮುಖ್ಯವೋ ಈ ವಿಸರ್ಜನಾ ಸಂಕಲ್ಪ ಕೂಡ ಅಷ್ಟೇ ಮುಖ್ಯ ಇರ್ತದೆ. ಅದಕ್ಕಾಗಿ ಪೂಜೆಯನ್ನು ಆ ದಿನ ಸಾಯಂಕಾಲ ಸಮಯ ಸಮಯ ಕೊಟ್ಟೇನಲ್ಲ, ಆ ಸಮಯದಲ್ಲಿ ಒಗೆದು ಬಟ್ಟೆಗಳನ್ನು ಧರಿಸ್ಕೊಂಡು ಬರಬೇಕು. ಬ ನೀವು ಊಟ ಮಾಡಿದರೂ ನಡೀತದೆ, ಊಟ ಮಾಡಿದರೆ ಏನೂ ದೋಷ ಆಗ್ತ ಆಗೋದಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಸ್ವಚ್ಛ ಒಗೆದ ಬಟ್ಟೆಗಳನ್ನ ಧರಿಸ್ಕೊಂಡು ಬಂದು ಆ ದಿನ ದೇವ್ರ ಮುಂದೆ ಅಂದರೆ ತುಳಸಿ ಮುಂದೆ ಕುಳಿತುಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನೈವೇದ್ಯಕ್ಕೆ ಅವಲಕ್ಕಿ, ಬೆಲ್ಲ, ತುಪ್ಪ ಇಟ್ಕೊಳ್ಬಹುದು ಅಥವಾ ಹಾಲು, ಸಕ್ಕರೆ ಇವನ್ನೆಲ್ಲ ಇಟ್ಕೊಳ್ಬೇಕು. ನಂತರ ಸಂಕಲ್ಪ ಮಾಡ್ಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಕಾರ್ತಿಕ ದ್ವಾದಶಿ ನಿಮಿತ್ತ ಆಚರಿತ ಶ್ರೀ ತುಳಸಿ ವಿವಾಹ ಅಂತರ್ಗತ ಕಾರ್ತಿಕ ರಾಧಾ ದಾಮೋದರ ಪೂಜಾ ಉತ್ತರ ಪೂಜನಂಚ ಕರಿಷ್ಯೆ ಅಂಥೇಳಿ. ಅಂದರೆ ಈ ತುಳಸಿ ವಿವಾಹ, ತುಳಸಿ ಅಂತರ್ಗತರಾಗಿರುವಂಥ ಶ್ರೀಕೃಷ್ಣ ಸಹಿತ ರಾಧೆ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪವಾದಂಥ ರುಕ್ಮಿಣಿ ಸಹಿತ ಶ್ರೀ ವಿಷ್ಣು ದೇವರ ಪೂಜೆಯನ್ನು ನಾವು ಮಾಡಿದ್ವಿ. ಅದಕ್ಕಾಗಿ ಆ ಪೂಜೆಯನ್ನು ಹಂಗೆ ಬಿಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಉತ್ತರ ಪೂಜೆ ಮಾಡಿ ಮತ್ತೆ ಆ ವಿಗ್ರಹಗಳನ್ನು ಎತ್ತಿ ಇಡಬೇಕಾಗ್ತದೆ. ಅದಕ್ಕಾಗಿ ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಶ್ರೀ ಕಾರ್ತಿಕ ದಾಮೋದರ ತುಳಸಿ ದೇವತಾಭ್ಯೋ ನಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ ಹಸ್ತಿಯೋರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ನಂತರ ಧೂಪ ದೀಪ ಮಾಡಬೇಕು. ಏನು ನಾನು ಅವಲಕ್ಕಿ ಹೇಳಿದೆಲ್ಲ, ಈ ಮೊಸರು ಅವಲಕ್ಕಿ ಬೇಡ, ಅದಕ್ಕೆ ಕೊಬ್ಬರಿಯನ್ನು ಹಾಕ್ಬೋದು ಅಥವಾ ಸಾದಾ ಅವಲಕ್ಕಿಗೆ ತುಪ್ಪ ಬೆಲ್ಲವನ್ನು ಹಾಕಿ ಕಲಸಿ ಅದನ್ನು ಕೂಡ ನೈವೇದ್ಯವನ್ನು ಮಾಡ್ಬೋದು. ಹಾಲು ಬೆಲ್ಲ ನೈವೇದ್ಯ ಮಾಡಬೇಕು. ಈ ರೀತಿಯಾಗಿ ನೈವೇದ್ಯವನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನಸ್ ಮನೆಯಲ್ಲಿ ಯಾರಾದರೂ ಮದುವೆ ಆಗೋರಿದ್ದರೆ, ಮದುವೆನೇ ಆಗಿಲ್ಲ ಅನ್ನೋರಿದ್ದರೆ ಅವರು ಪರಿಪರಿಯಾಗಿ ನಮ್ಮ ವಿವಾಹವು ಬೇಗ ಈ ರೀತಿಯಾಗಿ ಏರ್ಪಡಲಿ ಅಂಥೇಳಿ ಬೇಡ್ಕೊಳ್ಬೇಕು. ಆ ತುಳಸಿಗೆ ಹಾಕಿದಂಥ ಅಕ್ಷತೆ ಇವತ್ತಿನ ದಿವಸ ತುಳಸಿಗೆ ಏನು ಅಕ್ಷತೆಯನ್ನು ಹಾಕ್ತಾರಲ್ಲ, ದಾಮೋದರ ಮತ್ತು ತುಳಸಿಗೆ ಹಾಕಿದಂಥ ಅಕ್ಷತೆಯನ್ನು ಒಂದು ಹಾಳಿಯಲ್ಲಿ ಕಟ್ಕೊಂಡು ಮನೆಯೊಳಗೆ ಇಟ್ಕೋಬೇಕು. ಯಾರು ಬೇಕಾದರೂ ಇಟ್ಕೊಳ್ಬೋದು. ಅವ್ರ ಮನೆಯಲ್ಲಿ ಮಂಗಳ ಕಾರ್ಯಗಳು ಬೇಗ ಈಡೇರ್ತದ ಅಂಥೇಳಿ ತುಳಸಿಗೆ ಮಾ ಏನು ಮಂಗಳಾಷ್ಟಕವನ್ನು ಇವತ್ತು ನಾವು ಹೇಳಿ ಅಕ್ಷತೆಯನ್ನು ಹಾಕ್ತೇವಲ್ಲ, ಆ ಅಕ್ಷತೆಯನ್ನು ಒಂದು ಹಾಳಿ ಒಳಗೆ ಕಟ್ಟಿಟ್ಕೊಂಡು ಅದನ್ನು ಹೊರಗೆಲ್ಲೂ ಚೆಲ್ಲಬಾರ್ದು, ಎತ್ತಿ ಇಟ್ಕೊಳ್ಬೇಕು. ಇಟ್ಕೊಂಡು ಅದನ್ನು ನಿಮ್ಮ ಮನೆಯಲ್ಲಿ ಮದುವೆ ಆಗುವವರೆಗೂ, ನಿಮ್ಮ ಮಂಗಳ ಕಾರ್ಯಗಳು ಏನು ಇಷ್ಟಾರ್ಥ ಇರ್ತದೋ ಅದು ಆಗುವವರೆಗೂ ಇಟ್ಕೊಂಡು ನಂತರ ಹರಿಯುವ ನದಿಗೆ ಬಿಡಬೇಕು. ಈ ರೀತಿಯಾಗಿ ಬೇಡ್ಕೊಳ್ಬೇಕು. ಅನೇನ ಕೃತಪೂಜನೇನ ಶ್ರೀ ತುಳಸಿ ಅಂತರ್ಗತ ಕಾರ್ತಿಕ ರಾಧಾ ದಾಮೋದರಯುತಾಭ್ಯ ನಮಃ ಪ್ರಿಯತಾಂ ಪ್ರಿಯತೋ ಹೋತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ನಂತರ ಇಷ್ಟಕಾಮ್ಯ ಪ್ರಸಿದ್ಧರ್ಥಂ ಅಂಥೇಳಿ ಅಲ್ಲಿರುವಂಥ ವಿಷ್ಣು ದೇವರನ್ನು ಅಥವಾ ಕೃಷ್ಣನ ಮೂರ್ತಿ ಇಟ್ಟಿರ್ತಾರಲ್ಲ, ನಿಮಗೆ ಅಲ್ಲೇ ಇಡಬೇಕು ಅನಿಸಿದ್ರೆ ಅಲ್ಲೇ ಇಡ್ಬೋದು, ಇಲ್ಲ ಅಂದರೆ ಎತ್ತಿ ಒಳಗಡೆ ತಂದು ಇಟ್ಕೊಳ್ಬೋದು. ಈ ರೀತಿಯಾಗಿ ಯಾವ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಉತ್ತರ ಪೂಜೆನ ಸಹಿತ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಇನ್ನೊಂದು ಸಲ ಹೇಳ್ತೇನೆ ನೋಡ್ರಿ, ಶನಿವಾರ ದಿವಸ ಸಮಯವನ್ನು ಕೊಟ್ಟೇನಿ, ಆ ಸಮಯದಲ್ಲಿ ನೀವು ವಿಸರ್ಜನಾ ಕ್ರಮವನ್ನು ಮಾಡಿರಿ. ತಪ್ಪು ತಪ್ಪಾಗಿ ಗಡಿಬಿಡಿಯಾಗಿ ಮಾರನೇ ದಿವಸವನ್ನು ಮಾಡಿ ಮುಗಿಸ್ಲಿಕ್ಕೆ ಹೋಗಬೇಡ್ರಿ, ಮದುಮಕ್ಕಳನ್ನ ಅಗಲಿಸ್ಬಾರ್ದು ಅಂತ ನಾವು ಹೇಳ್ತೇವೆ. ಇನ್ನು ನಿಮಗೆ ಬಿಟ್ಟಿದ್ದು, ಈಗ ಕೆಲವ್ರ ವಿಚಾರ ಹೆಂಗಿರ್ತದೆ ಅಂದ್ರೆ ಮೂರು ಪೂಜೆ ಆಗಬಾರ್ದು, ಮೂರು ಪೂಜೆ ಆಗೋದ್ರಿಂದ ತೊಂದರೆ ಆಗ್ತದೆ ಅಂಥವೆಲ್ಲ ತಪ್ಪು ನಂಬಿಕೆಯನ್ನು ನಂಬಬೇಡ್ರಿ. ಯಾಕಂದರೆ ನಾವು ಮೂರು ಪೂಜೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಮೂರು ದಿನ ಇಟ್ಟು ಪೂಜೆಯನ್ನು ಮಾಡಿ ನಾಲ್ಕನೇ ದಿವಸ ವಿಸರ್ಜನೆ ಮಾಡೋದು ಎಲ್ಲವೂ ಶ್ರೇಷ್ಠ. ಸುಮ್ಮನೆ ಯಾರೋ ಒಂದೇನೋ ಹೇಳ್ತಾರೆ ಅಂತ ಕೇಳಿ ಪ್ರಶ್ನೆಯನ್ನು ದಯವಿಟ್ಟು ಹಾಕಬೇಡ್ರಿ. ಮೂರು ದಿವಸ ಪೂಜೆ ಹೇಳ್ಬಿಟ್ಟು ನಾಲ್ಕು ದಿವಸ ಪೂಜೆ ಮಾಡಿರಿ, ಐದು ದಿವಸ ಪೂಜೆ ಮಾಡಿರಿ. ನೀವು ಎಷ್ಟು ದಿವಸ ಪೂಜೆಯನ್ನು ಮಾಡ್ತೀರೋ ಅಷ್ಟು ಒಳ್ಳೆ ಒಳ್ಳೆ ಫಲಗಳನ್ನು ಪಡ್ಕೊಳ್ತೀರಿ. ಅದಕ್ಕಾಗಿ ಶನಿವಾರ ದಿವಸ ವಿಸರ್ಜನಾ ಸಮಯ ಹೇಳೀನಿ, ಆ ಸಮಯದಲ್ಲಿ ಮಾಡಿರಿ. ಇನ್ನು ಈ ಸಲ ನಮಗೆ ಚತುರ್ದಶಿ ತಿಥಿ ಕ್ಷಯ ಆಗ್ಯದ. ಈ ಕ್ಷಯ ಆಗೋದು ಅಂದರೆ ಸೂರ್ಯೋದಯ ಸಮಯದಲ್ಲಿ ನಮಗೆ ಚತುರ್ದಶಿ ತಿಥಿ ಸಿಗೋದೇ ಇಲ್ಲ. ಅದಕ್ಕಾಗಿ ಆ ತಿಥಿ ನಮಗೆ ಪೂಜೆಗೆ ಬರುವುದೇ ಇಲ್ಲ, ಹುಣ್ಣಿಮೆನೇ ನಮಗೆ ಬಂದುಬಿಡ್ತದೆ. ಅಂದರೆ ತ್ರಯೋದಶಿ ನಂತರ ನಮಗೆ ಬರೋದು ಸಂಕಲ್ಪಕ್ಕೆ ಹುಣ್ಣಿಮೆನೇ ಬಂದುಬಿಡ್ತದೆ. ಹೀಗಾಗಿ ಈ ಸಲ ಚತುರ್ದಶಿ ತಿಥಿ ಕ್ಷಯ ಅಂತ ಹೇಳ್ತೇವೆ.
ಅದಕ್ಕಾಗಿ ಇವತ್ತು ನಾವು ದ್ವಾದಶಿ ದಿವಸ ಪೂಜೆ ಮಾಡೇವಿ. ನಾಳೆ ತ್ರಯೋದಶಿ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಶುಕ್ರವಾರ ದಿವಸ ನಮಗೆ ಹುಣ್ಣಿಮೆ ಸಿಗ್ಲಿಕತ್ತದ. ಈ ರೀತಿ ಇರುವಂಥ ಮೂರು ದಿವಸ ಪೂಜೆಯನ್ನು ಮಾಡಿ ನಾಲ್ಕನೇ ದಿವಸ ಶನಿವಾರ ಸಾಯಂಕಾಲ ವಿಸರ್ಜನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.